ನಮಸ್ಕಾರ. ಪ್ರಪಂಚದಲ್ಲೇ ಇತಿಹಾಸದಲ್ಲೇ ಹೆಸರು, ಕೀರ್ತಿ, ವಿಪರೀತ ದುಡ್ಡು, ವಿಪರೀತ ಆಸ್ತಿ ಮಾಡುವ ಟಾಪ್ ಟಾಪ್ ರಾಶಿ ನಕ್ಷತ್ರ ಮೇಷರಾಶಿ. ಭರಣಿ ನಕ್ಷತ್ರದಲ್ಲಿ ಪುನೀತ್ ರಾಜ್ಕುಮಾರ್, ಫಿಲ್ಮ್ ಆ್ಯಕ್ಟ್ರೆಸ್ ರಮ್ಯಾ, ಯಮಧರ್ಮ ಹುಟ್ಟಿರೋದು, ದುರ್ಯೋಧನ ಹುಟ್ಟಿರೋದು. ಮೇಷರಾಶಿಯಲ್ಲಿ ಶಂಕರ್ ನಾಗ್, ಕರಾಟೆ ಕಿಂಗ್ ಶಂಕರ್ ನಾಗ್ ಹುಟ್ಟಿರೋದು. ಸದಾನಂದ ಗೌಡರು, ಸರಿಗಮಪ ಅನುಶ್ರೀ ಬರ್ತಾರೆ ನೋಡ್ರಿ ಅವರು. ಇನ್ನು ವೃಷಭ ರಾಶಿ ರೋಹಿಣಿ ನಕ್ಷತ್ರದಲ್ಲಿ ಸಾಕ್ಷಾತ್ ಕೃಷ್ಣ ಪರಮಾತ್ಮ ಹುಟ್ಟಿರೋದು. ವೃಷಭ ರಾಶಿ ಕೃತಿಕಾ ನಕ್ಷತ್ರದಲ್ಲಿ DK. Shivakumar, Rohit Sharma, Vishnuvardhan. ವೃಷಭ ರಾಶಿ ಮೃಗಶಿರಾ ನಕ್ಷತ್ರ ಸಾಕ್ಷಾತ್ ಪದ್ಮಾವತಿ ಹುಟ್ಟಿರೋ ಅಂಥ ರಾಶಿ ನಕ್ಷತ್ರ. ಮಿಥುನ ರಾಶಿ ಸಚಿನ್ ತೆಂಡೂಲ್ಕರ್. ಮಿಥುನ ರಾಶಿ ಆರಿದ್ರ ನಕ್ಷತ್ರದಲ್ಲಿ ಕುಮಾರಸ್ವಾಮಿ, ಶಿವ ಮತ್ತು ಕುಬೇರ ಹುಟ್ಟಿರೋ ಅಂಥ ರಾಶಿ ನಕ್ಷತ್ರ. ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ ಸಾಕ್ಷಾತ್ ಶ್ರೀರಾಮಚಂದ್ರ ಹುಟ್ಟಿರೋದು. ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರದಲ್ಲಿ ಅಂಬರೀಷ್, ಉಪೇಂದ್ರ, ಹಿಟ್ಲರ್, ಮಹಾತ್ಮ ಗಾಂಧಿ, ತಾರಾನು, ಶ್ರೀರಾಮನ ತಮ್ಮ ಲಕ್ಷ್ಮಣ ಹುಟ್ಟಿರೋದು. ಪುಷ್ಯ ನಕ್ಷತ್ರದಲ್ಲಿ ಬೃಹಸ್ಪತಿ, ಬುದ್ಧ. ಕನ್ಯಾ ರಾಶಿಯಲ್ಲಿ ಉತ್ತರ ಪಾಲ್ಗುಣಿ ನಕ್ಷತ್ರ ವಿರಾಟ್ ಕೊಹ್ಲಿ. ಕನ್ಯಾ ರಾಶಿ ಮಹೇಂದ್ರ ಸಿಂಗ್ ಧೋನಿ. ಕನ್ಯಾ ರಾಶಿ ಹಸ್ತ ನಕ್ಷತ್ರ ಸತಿ ಸಾವಿತ್ರಿ, ಸೂರ್ಯನಾರಾಯಣ ಹುಟ್ಟಿರೋ ಒಂದು ರಾಶಿ ನಕ್ಷತ್ರ. ಇನ್ನು ತುಲಾ ರಾಶಿ ಸ್ವಾತಿ ನಕ್ಷತ್ರದಲ್ಲಿ ಸಾಕ್ಷಾತ್ ಲಕ್ಷ್ಮೀ ನರಸಿಂಹಸ್ವಾಮಿ, ಅಕ್ಷಯ್ ಕುಮಾರ್, ದೀಪಿಕಾ ಪಡುಕೋಣೆ, ಈ ರೇವಣ್ಣ, ಮಿನಿಸ್ಟರ್ ರೇವಣ್ಣ ಹುಟ್ಟಿರೋದು. ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರದಲ್ಲಿ ನರೇಂದ್ರ ಮೋದಿ, ಯಡಿಯೂರಪ್ಪ, ನಿಖಿಲ್ ಕುಮಾರಸ್ವಾಮಿ, ಸುಮಲತಾ. ವೃಶ್ಚಿಕ ರಾಶಿಯಲ್ಲಿ ಯಶ್, ರವಿಚಂದ್ರನ್ನು, ನಯನತಾರ. ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರದಲ್ಲಿ ರಾಹುಲ್ ಗಾಂಧಿ. ವೃಶ್ಚಿಕ ರಾಶಿಯಲ್ಲಿ ಪ್ರಿಯಾಂಕಾ ವಾದ್ರಾ. ಜ್ಯೇಷ್ಠ ನಕ್ಷತ್ರದಲ್ಲಿ ವೃಶ್ಚಿಕ ರಾಶಿ ಇಂದ್ರ ಹುಟ್ಟಿರೋದು. ಕಪಿಲ್ ದೇವ್ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರೋದು. ಇನ್ನು ಧನುರ್ರಾಶಿ ಮೂಲ ನಕ್ಷತ್ರದಲ್ಲಿ ಸರಸ್ವತಿ, ರಾವಣ.
ಕಾಳಿದೇವಿ, ಪಾರ್ವತೀದೇವಿ ಹುಟ್ಟಿರೋದು. ಧನುರಾಶಿ ಮೂಲಾ ನಕ್ಷತ್ರದಲ್ಲಿ ದುನಿಯಾ ವಿಜಿ, ಪೂರ್ವಾಷಾಢ ನಕ್ಷತ್ರದಲ್ಲಿ ವಿನಯ್ ಗುರೂಜಿ, ಧನುರಾಶಿ ಉತ್ತರಾಷಾಢ ನಕ್ಷತ್ರದಲ್ಲಿ ಅಯ್ಯಪ್ಪ ಸ್ವಾಮಿ ಹುಟ್ಟಿರೋದು. ನೋಡಿ, ಮಕರ ರಾಶಿಯಲ್ಲಿ ನೀವೆಲ್ಲ ನೋಡ್ತಿರ್ತೀರ, ಡಾಕ್ಟರ್ ಬ್ರೋ ಮಕರ ರಾಶಿ, ಸುದೀಪು, ದರ್ಶನ್, ರಜನಿಕಾಂತ್, ಶಾರುಖ್ ಖಾನು, ಶ್ರುತಿ, ಮಿನಿಸ್ಟ್ರು SR Bommai, Geetha, ಕಲ್ಪನಾ, ಸಾಕ್ಷಾತ್ ಭಗವಂತ ನಾರಾಯಣ ಹುಟ್ಟಿರೋದು ಶ್ರವಣ ನಕ್ಷತ್ರ. ಜಗ್ಗೇಶು, ಫಿಲಮ್ ಆಕ್ಟರ್ ಜಗ್ಗೇಶ್, ಜಗದೀಶ್ ಶೆಟ್ಟರು, ಎಷ್ಟು ಜನ ಸಾಧಕರಿದ್ದಾರೆ, ಅಚೀವರ್ಸ್ ಇದ್ದಾರೆ. ಇನ್ನು ಕುಂಭರಾಶಿಯಲ್ಲಿ ದೇವೇಗೌಡರು, ಸುಧಾರಾಣಿ, ಶಿವರಾಜ್ ಕುಮಾರ್, ಶತಭಿಷ ನಕ್ಷತ್ರದಲ್ಲಿ ಬ್ರಹ್ಮ ಹುಟ್ಟಿರೋದು, ಸೃಜನ್ ಲೋಕೇಶ್. ಇನ್ನು ಮೀನರಾಶಿ ರೇವತಿ ನಕ್ಷತ್ರದಲ್ಲಿ ಕಮಲ್ ಹಾಸನ್, ಸಾಕ್ಷಾತ್ ಚಾಮುಂಡೇಶ್ವರಿ ಹುಟ್ಟಿರೋದು. ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರ ರಾಹುಲ್ ದ್ರಾವಿಡ್. ನೋಡಿ, ಇಷ್ಟೆಲ್ಲ ಇನ್ನೂ ಹೇಳ್ತಾ ಹೋದರೆ ರಾಶಿ ನಕ್ಷತ್ರದ ಬಗ್ಗೆ ಭಾಳ ಜನ ಸಾಧಕರಿದ್ದಾರೆ, ಇತಿಹಾಸಕಾರರುಗಳಿದ್ದಾರೆ, ಕವಿಗಳು, ಹೆಸರು ಮಾಡಿರೋರು, ಪ್ರಪಂಚ ಆಳ್ತಾ ಇರೋರು ಸಾಕಷ್ಟು ಜನಗಳಿದ್ದಾರೆ. ಈ ಸುಮ್ಮನೆ ಇಷ್ಟು ತಗೊಂಡಿದ್ದೀನಿ, ಹೇಳ್ತಾ ಹೋದರೆ ಎಂಡೇ ಇಲ್ಲ, ಅಷ್ಟು ಜನ ಸಾಧಕರಿದ್ದಾರೆ ಪ್ರಪಂಚದಲ್ಲಿ. ಒಳ್ಳೆ ಹೆಸರು, ಕೀರ್ತಿ, ನೇಮ್ ಅಂಡ್ ಫೇಮು, ವಿಪರೀತ ಆಸ್ತಿ, ವಿಪರೀತ ದುಡ್ಡು, ಮಠಾಧೀಶರಿದ್ದಾರೆ, ಸ್ವಾಮೀಜಿಗಳಿದ್ದಾರೆ, ಭಾಳ ಜನ ಇದ್ದಾರೆ. ಇವೆಲ್ಲ ಎಕ್ಸಾಂಪಲ್ಸ್ ಯಾಕೆ ತಗೊಂಡಿದ್ದು ಅಂದರೆ, ನೀವು ಚೆನ್ನಾಗಿರ್ರಿ, ಇವ್ರನ್ನೆಲ್ಲ ಇನ್ಸ್ಪಿರೇಷನ್ನಾಗಿ ತೊಗೊಂಡು ನೀವು ಬೆಳೀರಿ. ಒಳ್ಳೆ ವ್ಯಕ್ತಿಗಳನ್ನ ಮಾತ್ರ ಇನ್ಸ್ಪಿರೇಷನ್ನಾಗಿ ಇಟ್ಕೊಳ್ಳಿ. ಒಳ್ಳೆ ವ್ಯಕ್ತಿಗಳು ಸಮಾಜಕ್ಕೆ ಉತ್ತಮ ಸಂದೇಶ ನೀಡುವ, ಸಮಾಜಕ್ಕೆ ಉತ್ತಮ ಒಂದು ಸಂದೇಶ ಕೊಡುವ ಆ ಒಳ್ಳೆ ವ್ಯಕ್ತಿಗಳನ್ನ, ಈ ರಾಶಿ ನಕ್ಷತ್ರದಲ್ಲಿ ಹುಟ್ಟಿರೋರ್ನ ಒಳ್ಳೆ ವ್ಯಕ್ತಿಗಳನ್ನ ಒಂದು ಸಂದೇಶಗಳು ತಗೊಳ್ಳಿ, ನೀವು ಬೆಳೀರಿ, ನೀವು ಹೆಸರು, ಕೀರ್ತಿ, ಯಶಸ್ಸು, ನೇಮ್ ಅಂಡ್ ಫೇಮು ಮಾಡಿ ಜೀವನದಲ್ಲಿ ಚೆನ್ನಾಗಿರ್ರಿ. ಯಾಕೆ ಇವನ್ನೆಲ್ಲ ಎಕ್ಸಾಂಪಲ್ಸ್ ಹೇಳಿದ್ದು ಅಂತಂದರೆ, ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಇವರೇನು ಅಚೀವರ್ಸು ಅನ್ಬೋದು ಒಬ್ಬೊಬ್ಬರು, ನೀವು ಅನ್ಕೊಬೋದು. ಇವೆಲ್ಲ ಎಕ್ಸಾಂಪಲ್ಸ್ಗಳಷ್ಟೇ. ನೀವು ಈ ರಾಶಿ ನಕ್ಷತ್ರದಲ್ಲಿ ಹುಟ್ಟಿದರೆ ನೀವು ಹೆಸರು ಮಾಡಿ, ನೀವು ನೇಮ್ ಅಂಡ್ ಫೇಮ್ ಮಾಡಿ, ಕೀರ್ತಿ, ಯಶಸ್ಸು, ದುಡ್ಡು, ಆಸ್ತಿ, ಮಾನವೀಯತೆ ಇಟ್ಕೊಳ್ಳಿ, ಒಳ್ಳೆ ಮನಸ್ಸಿಟ್ಕೊಳ್ಳಿ, ದಾನ ಧರ್ಮಗಳು ಮಾಡಿ, ಪ್ರಾಣಿ ಪಶು ಪಕ್ಷಿಗಳಿಗೆ, ದಾನ ಧರ್ಮಗಳು ಮಾಡಿ, ಬಡವರಿಗೆ, ಅನಾಥರಿಗೆ, ಅಂಧರಿಗೆ, ಅನಾಥಾಶ್ರಮಕ್ಕೆ, ಮಠಗಳಿಗೆ ದಾನ ಧರ್ಮಗಳು ಮಾಡಿ, ಒಳ್ಳೆ ಮನಸ್ಸಿಟ್ಕೊಳ್ಳಿ. ನೋಡ್ರಿ, ಒಬ್ಬ ಮನುಷ್ಯ ಭೂಮಿಗೆ ಬಂದಾದ ಮೇಲೆ ಒಂದಿನ ಸಾಯಲೇಬೇಕು. ಇರೋವರೆಗೂ ಜೀವನದಲ್ಲಿ ಒಂದು ಸಾಧನೆ ಮಾಡಿ, ನಿಮ್ಮ ಹೆಸರು ಅಜರಾಮರವಾಗಿರಬೇಕಪ್ಪ ಅಂತಂದರೆ ನೀವು ಏನಾದರೂ ಒಂದು ನಿಮ್ಮ ನಿಮ್ಮ ಒಂದು ಕ್ಷೇತ್ರದಲ್ಲಿ ಒಂದು ಸಾಧನೆ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.